ಒಂದಷ್ಟು ವಿವಾದಗಳಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿಸಿ ಪ್ರಭಾವಿಯಾದವರ ಪೈಕಿ sonu srinivas gowda ಅವರು ಒಬ್ಬರು. ಇತ್ತೀಚಿನ ದಿನಗಳಲ್ಲಿ ಪುಟಾಣಿ ಬಾಲಕಿಯನ್ನು ದತ್ತು ಪಡೆದುಕೊಂಡಿದ್ದೇನೆ ಎಂದು ಹೇಳಿಕೊಂಡು ಆ ಬಾಲಕಿಯ ವಿಡಿಯೋಗಳನ್ನು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲೂ ಪೋಸ್ಟ್ ಮಾಡಿ ಜೈಲು ಸೇರಿದ್ದರು ಸೋನು. ಅಷ್ಟೇ ಅಲ್ಲ, ಅದಕ್ಕೂ ಮೊದಲು ಬಿಗ್ ಬಾಸ್ ಕನ್ನಡದ ಮೊದಲ ಒಟಿಟಿ ಶೋಗೂ ತೆರಳಿ ತಮ್ಮ ನೇಮು ಫೇಮು ಹೆಚ್ಚಿಸಿಕೊಂಡಿದ್ದರು. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸುದ್ದಿಯಲ್ಲಿರುವ ಸೋನು ಪಾಸಿಟಿವ್ ವಿಚಾರಕ್ಕಿಂತ ನೆಗೆಟಿವ್ ವಿಚಾರಕ್ಕೆ ಸದ್ದು ಮಾಡುತ್ತಿರುತ್ತಾರೆ. ಇದೀಗ ಇದೇ ಸೋನು ಮದುವೆಯಾಗುವ ನಿರ್ಧಾರಕ್ಕೆ ಬಂದಿದ್ದಾರಾ? ಹೀಗೊಂದು ಅನುಮಾನ ಇದೀಗ ಎಲ್ಲರಲ್ಲೂ ಮೂಡಿದೆ. ಅದಕ್ಕೆ ಪುಷ್ಟಿ ನೀಡುವಂತೆ ಯುವಕನೊಂದಿಗಿನ ಹಲವು ಫೋಟೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ sonu srinivas gowda. ಹೀಗೆ ಫೋಟೋಗಳನ್ನು ಶೇರ್ ಇದ್ದೇ ತಡ ತರಹೇವಾರಿ ಕಾಮೆಂಟ್ಗಳು ಹರಿದು ಬಂದಿವೆ. ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚಿನ ಕೆಲ ದಿನಗಳಿಂದ ವಿಚ್ಛೇದನ ಸುದ್ದಿಯೇ ಸದ್ದು ಮಾಡುತ್ತಿದೆ. chandan shetty, nivedita gowda ಜೋಡಿ ಪರಸ್ಪರ ಸಹಮತಿಯ ಮೇರೆಗೆ ವಿಚ್ಛೇದನ ಪಡೆದಿದ್ದಾರೆ. ಇಬ್ಬರ ನಡುವೆ ಒಂದಷ್ಟು ಕಾರಣಗಳಿಂದ ಸರಿಹೊಂದುತ್ತಿಲ್ಲ ಎಂದು ಹೇಳಿ ಬೇರೆ ಬೇರೆಯಾಗಿದ್ದಾರೆ. ಇದಾದ ಬಳಿಕ ದೊಡ್ಮನೆ ಕುಡಿ ಯುವ ರಾಜ್ಕುಮಾರ್ ಮತ್ತು ಪತ್ನಿ ಶ್ರೀದೇವಿ ಭೈರಪ್ಪ ನಡುವೆಯೂ ಯಾವುದೂ ಸರಿ ಇಲ್ಲ ಎಂಬುದು ಕಂಡುಬಂದಿದೆ. ಈ ನಡುವೆ ವಿಚ್ಛೇದನಕ್ಕೆ ಈಗಾಗಲೇ ಯುವ ಅರ್ಜಿ ಹಾಕಿದ್ದಾರೆ. ಹೀಗೆ ಸ್ಯಾಂಡಲ್ವುಡ್ನಲ್ಲಿ ವಿಚ್ಛೇದನದ ಬಿಸಿ ಗಾಳಿ ಬೀಸುತ್ತಿದ್ದರೆ, ಇದರ ನಡುವೆಯೇ sonu srinivas gowda ಅವರ ಮದುವೆ ವಿಚಾರ ಇದೀಗ ಮುನ್ನೆಲೆಗೆ ಬಂದಿದೆ. ಯುವಕನ ಜತೆಗಿನ ಸರಣಿ ಫೋಟೋಗಳನ್ನು ಹಂಚಿಕೊಳ್ಳುತ್ತಿದ್ದಂತೆ ಬಗೆ ಬಗೆ ಕಾಮೆಂಟ್ಗಳು ತೂರಿ ಬಂದಿವೆ. ಹಾ ಗಟ್ಟಿಮೇಳ ಗಟ್ಟಿಮೇಳ ಎಂದು ಕೆಲವರು ಹೇಳಿದರೆ, ಎಲ್ಲಾ ಡೈವರ್ಸ್ ಬಗ್ಗೆ ಪೋಸ್ಟ್ ಹಾಕೋ ಟೈಮ್ ಅಲ್ಲಿ ನೀವು ನಿಮ್ಮ ಹುಡ್ಗನ ಪೋಸ್ಟ್ ಹಾಕಿದ್ದಿರಲ್ಲ ಎಂದು ಮತ್ತೋರ್ವ ಬಳಕೆದಾರ ಕಾಮೆಂಟ್ ಹಾಕಿದ್ದಾರೆ. ಜೋಡಿ ಚೆನ್ನಾಗಿದೆ, made for each other, cute pair, ಅಕ್ಕ ಯಾರಿವರು, ಭವಿಷ್ಯದ ಪತಿಯೇ? ಈಗಾಗಲೇ ಒಂದು ಜೋಡಿ ಮಕ್ಕಳಾಟ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಡೈವೋರ್ಸ್ ಆಗಿದೆ. ಎಚ್ಚರಿಕೆ, ನಿಮ್ಮ ಒಳ್ಳೇದಕ್ಕಾಗಿ ಹೀಗೆ ಬಗೆ ಬಗೆ ಕಾಮೆಂಟ್ಗಳ ಮೂಲಕವೇ ನೆಟ್ಟಿಗರು ಊಹೆ ಮಾಡುತ್ತಿದ್ದಾರೆ. ಆದರೆ ಈ ಹುಡುಗ ಯಾರು, ಸೋನು ಜೊತೆಗೆ ಇವರ ಮದುವೆ ಆಗ್ತಿದೆಯಾ ಎಂಬ ಬಗ್ಗೆ ಯಾವುದೇ ಮಾಹಿತಿ ಲಭ್ಯವಿಲ್ಲ. ಇನ್ಸ್ಟಾಗ್ರಾಂ ಪುಟದಲ್ಲಿ ಹೇ you ಎಂದು ಬರೆದು ಹೃದಯದ ಇಮೋಜಿ ಹಾಕಿ ಒಂದಷ್ಟು ಫೋಟೋ ಶೇರ್ ಮಾಡಿದ್ದಾರೆ. ಒಂದಷ್ಟು ವಿವಾ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಈಗಾಗಲೇ ನಟ darshan, pavitra gowda ಸೇರಿ ಹದಿನೇಳು ಆರೋಪಿಗಳು ಜೈಲಿನಲ್ಲಿದ್ದಾರೆ. ಆದರೆ ನೆಚ್ಚಿನ ನಟ ಜೈಲು ಸೇರಿದ ಹಿನ್ನೆಲೆಯಲ್ಲಿ ಸೋನು ಗೌಡ ಬೇಸರ ವ್ಯಕ್ತಪಡಿಸಿದ್ದು, ಆ ಅಕೌಂಟ್ನಿಂದ ನನಗೂ ಕೆಟ್ಟದಾಗಿ ಮೆಸೇಜ್ ಬಂದಿದೆ ಅಂತ ಯೂಟ್ಯೂಬ್ ಚಾನೆಲ್ನಲ್ಲಿ ಬೇಸರ ಹೊರಹಾಕಿದ್ದಾರೆ. ಹೌದು, ಈ ಬಗ್ಗೆ ಮಾತನಾಡಿದ ಸೋನು ಗೌಡ, ಯೂಟ್ಯೂಬ್ನಲ್ಲಿ ನಾನು ಒಂದು ವಿಡಿಯೋ ನೋಡಿದೆ. ಅದೇ ಅಕೌಂಟ್ನಿಂದ ಸಾಕಷ್ಟು ಹುಡುಗಿಯರಿಗೆ ಈತ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ. ಹಾಗಾಗಿ ನಾನು ನನ್ನ ಫೋನ್ನಲ್ಲಿ ಚೆಕ್ ಮಾಡಿದೆ. ಆತ ನನಗೂ ಮೆಸೇಜ್ ಮಾಡಿದ್ದಾರೆ.
ಆತ ತಪ್ಪು ಮಾಡಿದ್ದಾನೆ ಅಂತ ಅವರ ಕುಟುಂಬಕ್ಕೆ ನಾನು ಏನು ಹೇಳ್ತಿಲ್ಲ. ನನಗೂ ಕೆಟ್ಟದಾಗಿ ಅನೇಕರು ಕಾಮೆಂಟ್ ಮಾಡುತ್ತಾರೆ. ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಕಾಮೆಂಟ್ ಮಾಡಿದ್ರೆ ಸುಮ್ಮನೆ ಇರ್ತೀರಾ? ಅವರು ಕೂಡ ಒಳ್ಳೆಯವರಾಗಿ ಇದ್ದಿದ್ದರೆ ದೇವರು ಅವರನ್ನು ಚೆನ್ನಾಗಿ ಇಡುತ್ತಾರೆ ಅಂತ ಹೇಳಿದ್ದಾರೆ. ನಾನು ಧ್ವನಿ ಎತ್ತಬೇಕು ಅಂತ ಮಾತನಾಡುತ್ತಿದ್ದೇನೆ. ನನ್ನ ಬಗ್ಗೆ ನಾಳೆ ಎಲ್ಲರೂ ಮಾತನಾಡಬಹುದು, ಅದಕ್ಕೆಲ್ಲ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ. ತಪ್ಪು ಮಾಡದೆ ಇದ್ದವರೆಲ್ಲ ಜೈಲಿಗೆ ಬಂದಿದ್ದನ್ನು ನಾನು ನೋಡಿದ್ದೇನೆ. ಕೆಟ್ಟದ್ದು ಮಾಡಿದ್ರೆ ಕಾನೂನು ಪ್ರಕಾರ ಶಿಕ್ಷೆ ಆಗತ್ತೆ. ಅಂದು ಅಣ್ಣ, ತಮ್ಮ, ಮಗ ಅಂತ ಹೇಳೋರು ಇವತ್ತು ಬಾಸ್ ಬಗ್ಗೆ ಏನೂ ಮಾತನಾಡ್ತಿಲ್ಲ. ಏನೇ ಆಗಲಿ ನಾವು darshan ಪರ ನಿಂತುಕೊಳ್ಳಬೇಕು. ರೇಣುಕಾಸ್ವಾಮಿ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಕಾನೂನಿನ ಪ್ರಕಾರ ಅವರಿಗೆ ಏನು ಸಿಗಬೇಕೋ ಅದು ಸಿಗತ್ತೆ. ಕೆಟ್ಟದಾಗಿ ಕಾಮೆಂಟ್ ಮಾಡೋರ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ. darshan ಅವರ ಒಳ್ಳೆಯತನವೇ ಅವರನ್ನು ಕಾಪಾಡುತ್ತೆ ಎಂದು ಸೋನು ಗೌಡ ಹೇಳಿದ್ದಾರೆ. ಇನ್ನು ನಟಿ chital rangaswamy ಅವರು ಈ ಬಗ್ಗೆ ಮಾತಾಡಿದ್ದರು. ಇದೀಗ ಏನು ನಡೆಯುತ್ತಿದೆ ಎಂದು ಎಲ್ಲರಿಗೂ ಗೊತ್ತಿದೆ. ರೇಣುಕಾಸ್ವಾಮಿ ಕೊಲೆ ವಿಚಾರ ಅನೇಕರಿಗೂ ಡಿಸ್ಟರ್ಬ್ ಮಾಡಿದೆ. ಇಲ್ಲಿ ಯಾರಿಗೂ ನಾನು ಸಪೋರ್ಟ್ ಮಾಡಲು ಬಂದಿಲ್ಲ. ದೇವರು ರೇಣುಕಾಸ್ವಾಮಿ ಕುಟುಂಬಕ್ಕೆ ಶಕ್ತಿ ಕೊಡಲಿ. ಆದರೆ ರೇಣುಕಾಸ್ವಾಮಿ ಅವರು ಈ ರೀತಿ ಹಲವರಿಗೆ ಸಂದೇಶ ಕಳುಹಿಸಿದ್ದರು. ಈ ಬಗ್ಗೆ ಮಾರ್ಚ್ನಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೂಡ ಆಗಿದೆ. ಗೌತಮ್ ಎನ್ನುವ ಹೆಸರಿನಲ್ಲಿ ಮೆಸೇಜ್ ಮಾಡಿದ್ದಾರೆ ಎಂದು ನಟಿ ಕೂಡ ಹೇಳಿದ್ದಾರೆ. ಈ ಅಕೌಂಟ್ನಿಂದ ಅದೇ ರೀತಿಯ ಕೆಟ್ಟ ಮೆಸೇಜ್ಗಳನ್ನು ಸಾಕಷ್ಟು ಜನರಿಗೆ ಕಳುಹಿಸಿದ್ದರಂತೆ. ನನಗೂ ಇದನ್ನು ಕಂಡು ಅಚ್ಚರಿ ಆಯಿತು ಎಂದು ನಟಿ chital rangaswamy ಹೇಳಿದ್ದರು. ಎಲ್ಲಿ ನೋಡಿದರೂ kavya shah ಹಾಟ್ ಫೋಟೋಗಳು. ಮೈಜುಮ್ ಅನ್ನೋ ಲುಕ್ ನೋಡಿ ಎಲ್ಲರೂ ಶಾಕ್. ಕನ್ನಡ ಚಿತ್ರರಂಗದ ನಟ ನಾಗೇಂದ್ರ ಶಾ ಅವರ ಪುತ್ರಿ Kavya Shah Mister and Missus Ramachari, ಮೂಕಜ್ಜಿಯ ಕನಸು, ಮುಗಿಲಗಗ ಪೇಟೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಿನಿಮಾ ಮಾತ್ರವಲ್ಲದೆ ಬಂಗಾರ, ಚೀಸೌ ಸಾವಿತ್ರಿ ಕನ್ನಡ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಒಂದೆರಡು ತಮಿಳು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ನಿರೂಪಕಿಯಾಗಿ ಹೆಸರು ಮಾಡಿರುವ ಕಾವ್ಯ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ವಿಭಿನ್ನ ರೀಲ್ಸ್ಗಳ ಮೂಲಕ ವೀಕ್ಷಕರನ್ನು ಮನೋರಂಜಿಸುತ್ತಿದ್ದಾರೆ. ಇತ್ತೀಚೆಗೆ ನಿರ್ದೇಶಕ ಎಪಿ ಅರ್ಜುನ್ ಮತ್ತು ಜ್ಯೋತಿ ಪ್ರೇಮ್ ಜಂಟಿಯಾಗಿ ಟಾಪಿಕ್ ಹೆಸರಿನಲ್ಲಿ ಪಬ್ ಓಪನ್ ಮಾಡಿದ್ದಾರೆ. ಸಾಕಷ್ಟು ಸೆಲೆಬ್ರಿಟಿಗಳು ಭಾಗಿಯಾಗಿದ್ದರು. ಈ ಪಬ್ ಓಪನಿಂಗ್ ಕಾರ್ಯಕ್ರಮಕ್ಕೆ kavya shah ಸಖತ್ ಹಾಟ್ ಆಗಿರುವ ಬ್ಲ್ಯಾಕ್ ಔಟ್ಫಿಟ್ನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲೆಡೆ ಈ ಫೋಟೋ ಸಖತ್ ವೈರಲ್ ಕೂಡ ಆಗುತ್ತಿದೆ. ಎಲ್ಲಿದ್ದಮ್ಮ ಇಷ್ಟು ದಿನ? ನೈಟಿ ಸೀರೆ ಸಲ್ವಾರ್ ಹಾಕೊಂಡು ವಿಡಿಯೋ ಮಾಡುತ್ತಿದ್ದೆ, ಈಗ ನೋಡಿದರೆ ಹಾಟ್ ಲಡ್ಕಿ ತರ ಬಂದಿದ್ಯಾ ಎಂದು ನೆಟ್ಟಿಗರು ಪೋಸ್ಟ್ಗೆ ಕಾಮೆಂಟ್ ಮಾಡಿದ್ದಾರೆ. ಎಲ್ಲಿ ನೋಡಿದರೂ kavya shah ಹಾಟ್ ಫೋಟೋಗಳು.
ಈ ತಿಂಗಳ ಆರಂಭದಲ್ಲಿ ಕಿರುತೆರೆ ನಟಿ ಹಾಗೂ ಬಿಗ್ ಬಾಸ್ ಮಾಜಿ ಸ್ಪರ್ಧಿ nivedita gowda ಹಾಗೂ ರಾಪರ್ ಸಂಗೀತ ನಿರ್ದೇಶಕ chandan shetty ಅಧಿಕೃತವಾಗಿ ವಿಚ್ಛೇದನ ಪಡೆದುಕೊಂಡಿದ್ದರು. ತಮ್ಮ ನಾಲ್ಕು ವರ್ಷದ ದಾಂಪತ್ಯಕ್ಕೆ ಜೋಡಿ ಸಡನ್ ವಿದಾಯ ಹೇಳಿದ್ದಕ್ಕೆ ಸಾಕಷ್ಟು ಮಂದಿ ಆಘಾತ ವ್ಯಕ್ತಪಡಿಸಿದ್ದರು. ಇದರ ಬೆನ್ನಲ್ಲಿಯೇ ವಿಚ್ಛೇದನಕ್ಕೆ ಸಾಕಷ್ಟು ಕಾರಣಗಳು ಹೊರಬಂದಿದ್ದವು. ಚಂದನ್ ಶೆಟ್ಟಿಗೆ ಮಗು ಮಾಡಿಕೊಳ್ಳುವ ಆಸೆಯಿತ್ತು. ಆದರೆ nivedita gowda ಇದಕ್ಕೆ ಒಪ್ಪಿರಲಿಲ್ಲ. nivedita gowda ಅವರು ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಎನಿಸುವಷ್ಟು ಆಕ್ಟಿವ್ ಆಗಿದ್ದು ಚಂದನ್ ಬೇಸರಕ್ಕೆ ಕಾರಣವಾಗಿತ್ತು ಎನ್ನುವ ಮಾತುಗಳಿದ್ದವು. ಆದರೆ nivedita gowda ಹಾಗೂ chandan shetty ಬಳಿಕ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ವಿಚ್ಛೇದನಕ್ಕೆ ಕಾರಣವನ್ನು ಬಹಿರಂಗ ಮಾಡಿದ್ದರು. ನಾವಿಬ್ಬರೂ ಬದುಕುವ ಶೈಲಿ ಹೊಂದಾಣಿಕೆ ಆಗುತ್ತಿರಲಿಲ್ಲ, ಆ ಕಾರಣಕ್ಕಾಗಿ ವಿಚ್ಛೇದನ ಪಡೆದುಕೊಳ್ಳುತ್ತಿದ್ದೇವೆ. ಅದರ ಹೊರತಾಗಿ ಎಲ್ಲಾ ಕಾರಣಗಳು ವದಂತಿಗಳು ಎಂದು ತಿಳಿಸಿದ್ದರು. ಆ ಬಳಿಕ nivedita gowda ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ರೆಸ್ಟ್ ಪಡೆದುಕೊಂಡಿದ್ದರು. ಆದರೆ ಈಗ ಹಂತ ಹಂತವಾಗಿ ಅವರು ಮತ್ತೆ ಸೋಷಿಯಲ್ ಮೀಡಿಯಾಗೆ ವಾಪಸಾಗುತ್ತಿದ್ದಾರೆ. ಎರಡು ದಿನಗಳ ಹಿಂದೆ ಅವರು ಹೊಸ ರೀಲ್ಸ್ ಅನ್ನು ಹಂಚಿಕೊಂಡಿದ್ದು, ಇದರಲ್ಲಿ ಹೆಚ್ಚಿನ ಕಾಮೆಂಟ್ಸ್ಗಳು nivedita gowda ವಿರುದ್ಧವಾಗಿಯೇ ಬಂದಿದೆ. ಇದೇ ರೀತಿ ಆಡೋಕೆ ತಾನೇ ನೀವು ಚಂದನ್ ಶೆಟ್ಟಿಯನ್ನು ಕೈಬಿಟ್ಟಿದ್ದು ಎಂದು ಟೀಕೆ ಮಾಡಿದ್ದಾರೆ. ನಮ್ಮ ಶೆಟ್ಟಿ ಇರುವಾಗ ಅಷ್ಟೇ ಗೌರವ ನಿನಗೆ, ಇನ್ನು ಮೂರು ಕಾಸು ಗೌರವ ಕೊಡಲ್ಲ ಯಾರು? ಎಷ್ಟು ದಿವಸ ಕುಣಿತೀಯ ನೋಡೋಣ. ತಪ್ಪು ಎಲ್ಲರೂ ಮಾಡ್ತಾರೆ, ಆದ್ರೆ ಅಭಿಮಾನಿಗಳಿಗೆ ಗೋಸ್ಕರ ಆದ್ರೂ ತಪ್ಪನ್ನು ತಿದ್ದಿಕೊಂಡು ನಮ್ಮ ಶೆಟ್ಟಿ ಜೊತೆ ಸುಖವಾಗಿ ಸಂಸಾರ ಮಾಡಬಹುದಿತ್ತು. ಈ ರೀಲ್ಸ್ ಹುಚ್ಚಿನಿಂದ ಎಲ್ಲ ಹಾಳು ಮಾಡ್ಕೊಂಡೆ, ನೆಕ್ಸ್ಟ್ ಒಂದು ದಿನ ಪಶ್ಚಾತ್ತಾಪ ಪಡ್ತೀಯ ನೋಡ್ತಾ ಇರು, ಮತ್ತೇನು ಮಾಡಕ್ಕಾಗೋಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. chandan shetty ಅಂತ ಗಂಡ ಯಾರು ಸಿಗಲ್ಲ ನಿನಗೆ, ಮುತ್ತಿನಂಥ ಗಂಡನ ಜೊತೆ ಬಾಳುವ ಯೋಗ್ಯತೆಯನ್ನು ನಿನ್ನ ಅಹಂಕಾರದಿಂದ ಕಳೆದುಕೊಂಡೆ ಎಂದು ಶ್ರೀಲಕ್ಷ್ಮಿ ಎನ್ನುವರು ನಿವೇದಿತಾಗೆ ಕಾಮೆಂಟ್ ಮಾಡಿದ್ದಾರೆ. ನಿಮ್ಮ ಪಾಲಿಗೆ ಮದುವೆ ಅನ್ನೋದೇ ಇಲ್ಲ, ಎಲ್ಲವೂ ಮಕ್ಕಳ ಆಟ ಎಂದು ಇನ್ನೊಬ್ಬರು ಬರೆದಿದ್ದಾರೆ. ಮನೇಲಿ ಹೇಳೋರು ಕೇಳೋರು ಇಲ್ಲದಿದ್ರೆ ಈ ತರ ಪ್ರತಿಭೆಗಳು ಅರಳುತ್ತವೆ ಎಂದು ಮತ್ತೊಬ್ಬರು ಬರೆದಿದ್ದಾರೆ. ಯಾರೂ ಕೂಡ ಕೆಟ್ಟ ಕಾಮೆಂಟ್ಸ್ ಹಾಕಬೇಡಿ, ಅವರವರ ನಿಗೂಢ ಅವರಿಗೆ ಮಾತ್ರವೇ ತಿಳಿದಿರುತ್ತೆ. ನಮಗೆ ವಿಷಯ ಗೊತ್ತು, ಆದರೆ ವಿಷಯ ಯಾರು ಅನ್ನೋದು ಗೊತ್ತಿಲ್ಲ, ಸೊ ಯಾರು ಯಾರನ್ನೂ ಜಡ್ಜ್ ಮಾಡೋಕೆ ಹೋಗಬೇಡಿ ಎಂದು ಮತ್ತೊಬ್ಬರು ಬರೆದಿದ್ದಾರೆ. ಈ ತರ ಆಟ ಆಡೋಕೆ ಅಲ್ವಾ ನೀನು ಚಂದನ್ ಶೆಟ್ಟಿಯನ್ನ ಬಿಟ್ಟಿದ್ದು ತು ಎಂದು nivedita gowda ಹೊಸ ರೀಲ್ಸ್ಗೆ ಕಾಮೆಂಟ್ ಮಾಡಿದ್ದಾರೆ. ನನ್ನ ಪ್ರಶ್ನೆಗಳು ಕೆಲವೊಂದಿದೆ. ಈ ರೀಲ್ಸ್ನಿಂದ ಜನರಿಗೆ ಏನು ಸಂದೇಶ ಸಾರುತ್ತದೆ? ಇದು ಅಕ್ಷರಶಃ ಕಾಮ ಪ್ರಚೋದಕ ಅಲ್ಲವೇ? ವಿವಾಹಿತೆಯಾಗಿ ಮಾಂಗಲ್ಯ ಎಲ್ಲಿ? ಇದ್ರಲ್ಲಿ ಸಮಾಜಕ್ಕೆ ಏನಾದ್ರೂ ಉಪಯೋಗ ಇದೆಯಾ? ತುಂಡು ಬಟ್ಟೆಗಳನ್ನು ಉಟ್ಟು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ಗಾಗಿ ಕುಣಿಯುವುದು ಅನಿವಾರ್ಯವೇ ಎಂದು ಮತ್ತೊಬ್ಬರು ಬರೆದಿದ್ದಾರೆ. ಕಾಮೆಂಟ್ಸ್ ಹಾಕುವ ಮುನ್ನ ಶೆಡ್ ನೆನಪು ಮಾಡ್ಕೊಳ್ಳಿ. ಏನೋ ಹೇಳೋಕೆ ಬಂದೆ, ಶೆಡ್ ನೆನಪಾಗಿ ಸುಮ್ಮನೆ ಆದೆ ಎಂದು nivedita gowda ರೀಲ್ಸ್ಗೆ ತಮಾಷೆ ಮಾಡಿದ್ದಾರೆ.